ಬಂಧುಗಳೇ ನಮಸ್ತೆ. ಬಂಧುಗಳೇ, ಈಗ ನಿಮಗೆ ಸಹಜವಾಗಿ ಕೋಲ್ಕತ್ತಾ ಪ್ರಕರಣ ಎಲ್ಲರಿಗೂ ಗೊತ್ತೇ ಇದೆ. ವೈದ್ಯಕೀಯ ವಿದ್ಯಾರ್ಥಿನಿ ಮೇಲೆ ಅತ್ಯಾಚಾರ ಮಾಡಿ ಕೊಲೆ ಪ್ರಕರಣ ಆಗಿ ಅವ್ರು ಸ್ವಲ್ಪ ಜನ ಸಿಗಾಕೊಂಡಿದ್ದಾರೆ, ಇನ್ನು ಸ್ವಲ್ಪ ಜನ ಸಿಗಾಕೊಂಡಿಲ್ಲ. ನಡೀತಾ ಇದೆ ಆ ಪ್ರಕರಣದ ಇನ್ವೆಸ್ಟಿಗೇಷನ್ ನಡೀತಾ ಇದೆ. ಸಹಜವಾಗಿ ಅದೇನಾಗಿದೆ ಅಂದ್ರೆ ಎಲ್ಲರ ಮನೆ ಬಾತ ಆಗ್ಬಿಟ್ಟಿದೆ, ಪ್ರತಿಯೊಬ್ರಿಗೂ ಗೊತ್ತಾಗಿದೆ. ಯಾವ ತರ ಅಂತ ಹೇಳಿದ್ರೆ, ನಮ್ ಸೌತ್ ಇಂಡಿಯಾ ತಗೊಂಟು ಅಂತ ಹೇಳಿದ್ರೆ ಸೌಜನ್ಯ ಕೇಸ್ ಹೇಗಾಯ್ತು, ಏನಾಯ್ತು, ಎಲ್ಲ ಆಯ್ತು, ಇನ್ನೂ ಅದು ಲೈವ್ಲಿಯಾಗಿ ಉಳಿದಿದೆ. ಆ ಕೇಸ್ ಜಸ್ಟಿಸ್ ಸಿಗಗಂಟ ಮೋಸ್ಟ್ ಪ್ರಾಬಬ್ಲಿ ಅವ್ರ ಮನೆ ಅವರು ಬಿಡಲ್ಲ, ಪಬ್ಲಿಕ್ ಬಿಡಲ್ಲ, ಆ ಲೆವೆಲ್ ಇದೆ ಅದು ಸೌಜನ್ಯ ಕೇಸು. ಎಲ್ಲಾರ ಮನೆ ಮಾತು ಆಗಿದೆ. ಬಟ್ ಏನಾಗುತ್ತೆ ಅಂತ ಹೇಳಿದ್ರೆ, ಅದ್ರ ನಡುವೆ ಆಸುಪಾಸಲ್ಲಿ ಕಲ್ಕತ್ತಾದಲ್ಲಿ ಅದಾಯ್ತು, dehradun ಅಲ್ಲಿ ಇನ್ನೊಂದಾಗಿದೆ ಅದೇ ಟೈಮಲ್ಲಿ, ಉತ್ತರಾಖಂಡ್ dehradun ಅಲ್ಲಿ ಅದೇ ಟೈಮಲ್ಲಿ ಇನ್ನೊಂದಾಗಿದೆ. ಒಂದು ಅಪ್ರಾಪ್ತ, ಅದು ಮೆಚುರಿಟಿನೇ ಆಗಿಲ್ಲ ಆ ಹುಡುಗಿ, ಆ ಹುಡುಗಿ ಮೇಲೆ ರೇಪನ್ನ ಅಟೆಂಪ್ಟ್ ಮಾಡ್ಬಿಟ್ಟಿದ್ದಾರೆ. ಎಷ್ಟು ಜನ ಮಾಡಿದ್ದಾರೆ ಅಂತ ಹೇಳಿದ್ರೆ ಐದು ಜನ ಮಾಡಿದ್ದಾರೆ. ಅದು ಡೆಲ್ಲಿಯಿಂದ ಮೋಸ್ಟ್ ಪ್ರಾಬಬ್ಲಿ ಅದು ಮನ್ ಮೊರಾದಾಬಾದ್ ಡೆಲ್ಲಿ ವಯಾ dehradun ಮೇಲೆ ಹೋಗ್ತಾ ಇದೆ ಆ ಹುಡುಗಿ. ಬಸ್ ಸ್ಟ್ಯಾಂಡ್ ಅಲ್ಲಿ ಉಳ್ಕೊಂಡಿದೆ. ಬಸ್ ಸ್ಟ್ಯಾಂಡ್ ಇಂದ ಸಿಗಾಕೊಂಡು ಐದು ಜನ ಐದು ಜನ ಆ ಹುಡುಗಿಯ ಮೇಲೆ ರೇಪ್ ಅಟೆಂಪ್ಟ್ ಮಾಡಿದ್ದಾರೆ. ರೇಪ್ ಆಗಿದೆ, ಆ ಹುಡುಗಿ ಉಳ್ಕೊಂಡಿದೆ. ಆ ಹುಡುಗಿ ಉಳ್ಕೊಂಡಾದ್ಮೇಲೆ ಏನಾಗಿದೆ ಅಂತ ಹೇಳಿದ್ರೆ, ಅಲ್ಲಿನ ಚೈಲ್ಡ್ ವೆಲ್ಫೇರ್ ಸೊಸೈಟಿ ಮತ್ತೆ ಇದಿರುತ್ತಲ್ಲ, ಸಂಘ ಅಸೋಸಿಯೇಷನ್ ಎಲ್ಲ ಇರುತ್ತಲ್ಲ, ಅಲ್ಲಿಗೆ ಹೋಗಿ ಅಲ್ಲಿ ಅವರು ಕಣ್ಣಿಡ್ಕೊಂಡಿದ್ದಾರೆ. ಅದನ್ನ ಅಸೋಸಿಯೇಷನ್ ಅವರು ಈ ಹುಡುಗಿ ಹತ್ರ ಕಣ್ಣಿಡ್ಕೊಂಡಿದ್ದಾರೆ. ಕಣ್ಣಿಡ್ಕೊಂಡು ಏನಾಗಿದೆ ಅಂತ ಹೇಳಿದ್ರೆ, ನೆಕ್ಸ್ಟ್ ಆ ಹುಡುಗಿನ ಇಂಟರೋಗೇಷನ್ ತಗೊಂಡಿದ್ದಾರೆ. ಇಂಟರೋಗೇಷನ್ ತಗೊಳ್ತಾ ತಗೊಳ್ತಾ ಆಗಸ್ಟ್ ಹನ್ನೆರಡನೇ ತಾರೀಕಲ್ಲಿ ಆಗಿರೋ ಕೇಸು ಆಗಸ್ಟ್ ಹದಿನೇಳನೇ ತಾರೀಕಲ್ಲಿ ಗೊತ್ತಾಗಿದೆ. ಇಂಟರೋಗೇಷನ್ ಆದ್ಮೇಲೆ ಆ ಹುಡುಗಿ ಜೊತೆ ಮಾತಾಡ್ತಾ ಮಾತಾಡ್ತಾ ಎಷ್ಟು ದಿನ ಬಂಧುಗಳ ವಿಚ ನೋಡ್ಕೊಳ್ಳಿ, ಐದು ದಿನ ಡಿಫರೆನ್ಸ್ ಆದ್ಮೇಲೆ ಈ ರೇಪ್ ಆಗಿದೆ ಅನ್ನೋದು ಗೊತ್ತಾಗಿರೋದು. ಅದಾಗಿ ಎರಡು ದಿನಗಳಾದ್ಮೇಲೆ ಆ ಯಾರು ಆ ಕೃತ್ಯಗೆ ಗೈದ್ರು ಅವ್ರನ್ನ ಪೊಲೀಸ್ ಕಸ್ಟಡಿಗೆ ತಗೊಂಡಿದ್ದಾರೆ. ಪೊಲೀಸ್ ಕಸ್ಟಡಿಗೆ ತಗೊಂಡು ಮಾಮೂಲಿ ಆಸ್ ಯೂಶುವಲ್ ಪೊಲೀಸ್ ಸ್ಟೇಟ್ಮೆಂಟ್ ಏನಿದೆ ಅವೆಲ್ಲ ನಡೀತಾ ಇದೆ. ಇನ್ ಮುಂದಕ್ಕೆ ಏನಾಗುತ್ತೆ ಆ ಕೇಸ್ ನಮಗ್ ಗೊತ್ತಿಲ್ಲ. ಒಟ್ಟಾರೆ ಅದೇ ಟೈಮಲ್ಲಿ ಕೋಲ್ಕತ್ತಾ ಟೈಮ್, ನಾನು ಕೋಲ್ಕತ್ತಾ ವಿಚಾರ ಯಾಕೆ ಮಾತಾಡ್ಲಿಲ್ಲ ಅಂದ್ರೆ, ಎಲ್ಲಾ ಯೂಟ್ಯೂಬ್ ಚಾನೆಲ್ಗಳು ಮತ್ತೆ ಹೊರಗಡೆ ಪಬ್ಲಿಕ್ ಚಾನೆಲ್ಸ್ಗಳು ಎಲ್ಲರೂ ಮಾತಾಡ್ತಾ ಇದ್ರೆ ಸಹಜವಾಗಿ ಎಲ್ಲರಿಗೂ ಹಿಂಗೆ ಆಯ್ತು, ಇದೇ ಟೈಮಲ್ಲಿ ಆಯ್ತು, ಇಷ್ಟೇ ಜನ ಇದ್ ಮಾಡಿದ್ರು, ಹಾಗಾಗಿ ಇದು ಕೊಲೆ ಪ್ರಕರಣ ಆಗಿ ಅಂತ್ಯಗೊಂಡಿದೆ ಅನ್ನೋದು ನಿಮ್ಗೆ ಗೊತ್ತಾಗಿದೆ. ಬಟ್ ಈ ವಿಚಾರ ಯಾರಿಗೂ ಗೊತ್ತಿಲ್ಲ. ಯಾವ ತರ ಅಂತ ಹೇಳಿದ್ರೆ, ಈಗ ಸೌಜನ್ಯ ಕೇಸ್ ಧರ್ಮಸ್ಥಳದಲ್ಲಿ ಆಗಿದೆ ಅಲ್ವಾ, ಅದೇ ತರ ಆ ಧರ್ಮಸ್ಥಳದಲ್ಲಿ ಆಗಿದ್ದ ಟೈಮಲ್ಲಿ ಒಂದ್ twenty days back twenty days back ಒಂದ್ ವಿಚಾರ ಆಗಿದೆ. ಆನೆಯ ಮಾವುತ ಹಾಗೂ ಆ ಸಹೋದರಿ ಆನೆ ಮಹುತ ನಾರಾಯಣ್ ಅಂತ, ಅವನು ನಿವೃತ್ತ ಮಹುತ ಅವನು. ಅವನ ಸಹೋದರಿ, ಅವಳ ಹೆಸರು ಆ ಯಮುನಾ ಅಂದ್ಬಿಟ್ಟು. ಯಾವ್ದೋ ಒಂದು ಪ್ರಾಪರ್ಟಿ ವಿಚಾರದಲ್ಲಿ ಆಗಿರೋದು ಇದು. ಆ ಪ್ರಾಪರ್ಟಿ ಬೇಕು ಅಂತ ಹೇಳಿ ಅಲ್ಲಿರೋ ಯಾರೋ ಮುಖ್ಯ ವ್ಯಕ್ತಿಗಳು ಯಾರೋ ಇರ್ಬೋದು, ಎಲ್ಲರಿಗೂ ಗೊತ್ತಿರುತ್ತೆ ಸಹಜವಾಗಿ ಯಾವ್ದು ಏನು ಎತ್ತ ಅನ್ಬಿಟ್ಟು. ಆ ಪ್ರಾಪರ್ಟಿ ಬೇಕು ಅಂತ ಹೇಳಿ ಆನೆ ಮಾವುತನ್ನ ಮತ್ತೆ ಆ ಒಂದು ಸಹೋದರಿನ ಆ ಸಹೋದರಿನ ಉಪಯೋಗಿಸ್ಕೊಂಡು ಉಪಯೋಗಿಸ್ಕೊಂಡು ಕಲ್ಲೆತ್ತಾಕಿ ಜಜ್ಜಿ ಜಜ್ಜಿ ಸಾಯಿಸಿದ್ದಾರೆ. ಅದು ಏನಕ್ಕೋಸ್ಕರ ಅಂತ ಹೇಳಿದ್ರೆ, ಆ ಪ್ರಾಪರ್ಟಿ ಇದ್ದಿದ್ದು ಆನೆ ಮಾವುತನ ಹೆಸರಲ್ಲಿ. ಆ ಪ್ರಾಪರ್ಟಿ ಯಾರಿಗೋ ಒಬ್ರಿಗೆ ಬೇಕಾಗಿತ್ತು. ಸಹಜವಾಗಿ ನಿಮ್ಗೆಲ್ಲರಿಗೂ ಗೊತ್ತಿದೆ, ಧರ್ಮಸ್ಥಳ ಅಂದ್ರೆ ಪುಣ್ಯಕ್ಷೇತ್ರ, ಎಲ್ಲರೂ ಹೋಗ್ತೀರಪ್ಪ, ಹೋಗ್ತೀರಿ, ಹಣ ಹಾಕ್ತೀರಿ, ಪ್ರಸಾದ ತಗೊಳ್ತೀರಿ, ತುಂಬಾ ಖರ್ಚು ಮಾಡ್ತೀರಿ, ಅಲ್ಲೇ ಸ್ಟೇ ಆಗ್ತೀರಿ, ಪ್ರಶಾಂತವಾಗಿದೆ ಸ್ಥಳ ಅನ್ಬಿಟ್ಟು, ತುಂಬಾ ಪ್ರಶಾಂತವಾಗಿದೆ, ಅದ್ರ ಬಗ್ಗೆ ಎರಡು ಮಾತಿಲ್ಲ. ದೈವ ಶಕ್ತಿ ಇದೆ. ದೈವ ಶಕ್ತಿನ ನಂಬಿ, ಮನುಷ್ಯ ಶಕ್ತಿನ ನಂಬೇಡಿ. ದೈವನ ಆರಾಧನೆ ಮಾಡಿ, ಮನುಷ್ಯರನ್ನ ಆದ ಆರಾಧನೆ ಮಾಡ್ಬೇಡಿ. ಮನುಷ್ಯರು ಯಾರೂ ದೇವರಲ್ಲ. ಒಳ್ಳೆ ಕೆಲಸ ಮಾಡ್ತಿರೋನ್ ಅಲ್ಲಿ ಇಲ್ಲಿ ದೇವರು ಅಂತ ಇಂಟಿಮೇಟ್ ಮಾಡ್ಬೋದು. ಹಾಗೆ ಇಲ್ಲಿ ಆನೆ ಮಾವುತನು ಕೂಡ ಆ ಸಾವನ್ನಪ್ಪಿದ್ದಾನೆ, ಇವಳು ಕೂಡ ಸಾವನ್ನಪ್ಪಿ, ಅದು ಕೇಸು ವಗೇರಿ ಅಂತೆಲ್ಲ ನಡೀತಾ ಇದೆ. ಈ ವಿಚಾರನ ಯಾರಿಗೂ ಗೊತ್ತಿಲ್ಲ. ಸಾ ಎರಡ್ ಸಾವಿರದ ಹನ್ನೆರಡು ಆಸುಪಾಸು ಅದೇ ಟೈಮಲ್ಲಿ ಆಗಿರೋದು. ಸೇಮ್ ಸಂತೋಷ್ ರಾವ್ ಯಾರಿದ್ದಾನೆ ಅವನೇ ಮಾಡಿರೋದು ಈ ಕೃತ್ಯ ಅನ್ನುವ ಅಂತ ಕೇಸ್ ಹಾಕಿದ್ದಾರೆ. ಕೇಸ್ ಆಗಿ ಅವ್ನ್ ಮಾಡಿಲ್ಲ ಅನ್ನೋದೊಂದು ಮತ್ತೆ ರಿಓಪನ್ ಆಗಿ ಅವನ್ದಲ್ಲ ಈ ಕೇಸು ಅಂದ್ಬಿಟ್ಟು ಅವನಲ್ಲ ಅಂತ ಹೇಳಿ ಯಾವುದೇ ತರ ಒಂದು ಡಾಕ್ಯುಮೆಂಟ್ ಸಿಕ್ಕಿಲ್ಲ ಅಂದ್ಬಿಟ್ಟು ಕ್ಯಾನ್ಸಲ್ ಆಗಿದೆ ಇದು. ಈಗ ಮತ್ತೆ ರಿಟ್ ಕೇಸ್ ಹಾಕ್ಬಿಟ್ಟು ಕೋರ್ಟ್ಗೆ ಹಾಕಿದ್ದಾರೆ. ಅದೇನಾಗಿದೆ ಅನ್ನೋದು ನೆಕ್ಸ್ಟ್ ನೋಡ್ಬೇಕು. ರಿಟ್ ಎಲ್ಲ ಆಗಿದೆ, ಸುಪ್ರೀಂ ಕೋರ್ಟ್ ಹೋಗಿದೆ. ಯಾವ್ದು ಮಾವುತನ್ ಕೇಸು, ಹೇಗೆ ಸೌಜನ್ಯ ಕೇಸು ಇನ್ನು ವೇವಲ್ ಇದೆಯೋ, ಬಟ್ ಮಾವುತ ಮತ್ತೆ ಆ ಸಹೋದರಿ ಕೇಸು ಯಾರ ಬಾಯಲ್ಲೂ ಇಲ್ಲ ಅತಿ ಹೆಚ್ಚಾಗಿ. ಅದೇ ತರ ಈ dehradun ಅಲ್ವಾ ಒಂದ್ ಬಸ್ ಸ್ಟ್ಯಾಂಡ್ ಅಲ್ಲಿ ಐದು ಜನ ಮಾಡಿದ್ದಾರೆ ಅಂದ್ರೆ ಡೆಲ್ಲಿಲಿ ಒಂದಾಗಿತ್ತು ನೋಡಿ, ಇದೇ ಒಂದ್ ಹತ್ತೆರಡು ವರ್ಷದ ಹಿಂದೆ ಮಿಡ್ ನೈಟ್ ಡೆಲ್ಲಿಲೂ ಕೂಡ ಒಂದಾಗಿತ್ತು, ನಿರ್ಭಯಾ ಕೇಸು ನೆನಪಾಯ್ತು ಈಗ. ನಿರ್ಭಯಾ ಕೇಸ್ ಆಗಿತ್ತಲ್ಲ, ಸೇಮ್ ಅದೇ ತರ ಆಗಿದೆ. ಬಂಧುಗಳೇ, ಇದು ಯಾಕೆ ನಿಮಗ್ ಗೊತ್ತಾಗ್ತಾ ಇಲ್ಲ, ಜನಕ್ಕೆ ಏನಾದ್ರು ಗೊತ್ತಾಗ್ತಾ ಇಲ್ಲ? ಎಲ್ಲಾ ಕಡೆ ಪ್ರತಿದಿನ ಒಂದ್ ರೇಪ್ ಆಗ್ತಾ ಇದೆ. ಸಹಜವಾಗಿ ನೋಡಿದ್ರೆ ಎಷ್ಟಾಗುತ್ತೆ, ಎಷ್ಟು ಹೊರಗಡೆಗೆ ಬರುತ್ತೆ, ತೆರೆ ಮರೆಯಲಾಗುತ್ತೆ, ತೆರೆ ಹಿಂದೆ ಆಗುತ್ತೆ ಅನ್ನೋದೇ ನಿಮಗ್ ಗೊತ್ತಿಲ್ಲ. ಹಾಗಾಗಿ ಇದನ್ನ ಏನ್ ಯಾವ ತರ ಕನ್ಕ್ಲೂಡ್ ಮಾಡ್ಬೋದು ಅಂತ ಹೇಳಿದ್ರೆ, ಆ ನಮ್ಮನೆಯವ್ರನ್ನ ನಾವು ಫಸ್ಟ್ ಸೇಫ್ ಮಾಡ್ಕೊಬೇಕು, ಅದಾದ್ಮೇಲೆ ಸಮಾಜ ಸೇಫ್ ಮಾಡಕ್ ನೋಡ್ಬೋದು, ಅದಾದ್ಮೇಲೆ ಮಧ್ಯರಾತ್ರಿ ಅಲ್ಲಿ ಹೋಗ್ಬೇಡಿ ಇಲ್ಲಿ ಹೋಗ್ಬೇಡಿ ಅಂತ ಹೇಳ್ಬೋದು. ಇನ್ನ ಪವಿತ್ರ ಕ್ಷೇತ್ರಗಳು ಅದು ಇದು ಅಂತೆಲ್ಲ ನೋಡಿದ್ರೆ ಎಲ್ಲದಕ್ಕೂ ಹೋಗಿ ಯಾವ್ದಕ್ಕೂ ಹೋಗ್ಬೇಡಿ ಅಂತ ಹೇಳೋದ್ ಬೇಡ. ಆ ಅದು ಅವ್ರವ್ರ ಇಚ್ಛೆಗೆ ಸಂಬಂಧಪಟ್ಟಿದ್ದು, ಅವ್ರವ್ರ ಇಂಟ್ರೆಸ್ಟ್ ಅದು. ಇನ್ನು ಅದ್ ಬಿಟ್ಟು ಇನ್ನೇನಾದ್ರೂ ಹೇಳ್ಬೋದು ಅಂತ ಹೇಳಿದ್ರೆ, ದಯವಿಟ್ಟು ಇನ್ನೊಂದ್ ಏನಂತ ಹೇಳಿದ್ರೆ, ಯಾವುದೇ ದೇವಸ್ಥಾನಕ್ಕೆ ಹೋಗ್ಲಿ ಎಲ್ಲಿಗೆ ಹೋಗ್ಲಿ ಆ ಹುಂಡಿಗೆ ಹಣ ಹಾಕೋದು ಅಥವಾ ಅಲ್ಲಿ ಪ್ರಸಾದಗಳ ಪ್ರಸಾದನ ಇದು ಹೆಚ್ಚಾಗಿ ಪರ್ಚೇಸ್ ಮಾಡೋದು, ಅವ್ರನ್ನ ಬೆಳೆಯುವಂತ ರೀತಿಗಳನ್ನ ಯಾವ್ದನ್ನು ಮಾಡಬೇಡಿ.
ದಯವಿಟ್ಟು ಅದು ಯಾವ್ದನ್ನು ಮಾಡ್ಬೇಡಿ. ಅಲ್ಲಿಗೆ ಹೋಗೋದು, ಐನೂರು ರೂಪಾಯಿ ಕೊಟ್ಬಿಡೋದು, ಯಾರೋ ಬ್ಲ್ಯಾಕ್ ಮನಿ ಇರೋರು ತಂದ್ಬಿಟ್ಟು ಹಾಕಿರ್ತಾರೆ. ದೇವಸ್ಥಾನಗಳಿಗೆ ಹೆಚ್ಚು ಹೆಚ್ಚು ಅಮೌಂಟ್ ಕೊಡೋದು ರಾಜಕೀಯ ವ್ಯಕ್ತಿಗಳು ಅಥವಾ ಯಾವ್ದಾದ್ರು ದೊಡ್ಡ ಅಧಿಕಾರಿಗಳು, ಗೌರ್ಮೆಂಟ್ ಎಂಪ್ಲಾಯ್ ದೊಡ್ಡ ಅಧಿಕಾರದಲ್ಲಿ ಇರ್ತಾರಲ್ಲ ಅವರು, ಎ ಗ್ರೇಡ್ ಬಿ ಗ್ರೇಡು ಆ ತರ ಇರ್ತಾರಲ್ಲ ಅವರು. ಸೊ ಈ ಹಾಗಾಗಿ ಈ dehradun ಅನ್ನೋ ವಿಚಾರನ, ಈ ಹೆಣ್ಮಗು ಕೂಡ ಐದು ಜನ ರೇಪ್ ಅಟೆಂಪ್ಟ್ ಮಾಡಿದ್ದಾರೆ ಅನ್ನೋ ವಿಚಾರನ ಜನ ಮುಂದೆ ಇಡ್ಬೇಕಿತ್ತು ಅನ್ನಿಸ್ತು. ಅದು ಕೂಡ ಐದರಿಂದ ಆರು ದಿನ ಆದ್ಮೇಲೆ, ಐದರಿಂದ ಆರು ದಿನ ಆದ್ಮೇಲೆ ವಿಚಾರ ಗೊತ್ತಾಗಿದೆ, ಹೊರಗೆ ಬಂದಿದೆ. ಈ ಒಂದು ಕೋಲ್ಕತ್ತಾ ಕೇಸ್ ಮಧ್ಯದಲ್ಲಿ ಇದು ಮಧ್ಯದಲ್ಲಿ ಗ್ಯಾಪ್ ಅಲ್ಲಿ ಆಗ್ಬಿಟ್ಟಿದೆ. ಇದು ತುಂಬಾ ಆಗ್ತಾ ಇರುತ್ತೆ, ಸುಮಾರು ಆಗ್ತಿರುತ್ತೆ, ಏನು ಎತ್ತ ಅಂತ ಹೇಳಕ್ಕಾಗಲ್ಲ. ಈ ವಿಚಾರ ತಲುಪ್ಸಕ್ಕೆ ಅಂತ ಈ ವಿಡಿಯೋ ಮಾಡ್ತಾ ಇದೀನಿ. ಬಂಧುಗಳೇ, ಇನ್ಯಾವ್ದಾದ್ರು ವಿಚಾರಗಳು ಗೊತ್ತಿದ್ರೆ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಹಾಕಿ. Thank you.